ಎಲ್ಲರಿಗೂ ನಮಸ್ಕಾರ, Amitha's kitchen and lifestyleಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಪಾಲಕ್ ಮತ್ತು ಕಾಲಿಫ್ಲವರನ್ನು ಉಪಯೋಗಿಸಿಕೊಂಡು ಕುರುಮ್ ಕುರುಮ್ ಕ್ರಿಸ್ಪಿಯಾದ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಹಾಗೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ. ಅದಕ್ಕಿಲ್ಲಿ ಕಾಲಿಫ್ಲವರ್ ಮತ್ತು ಪಾಲಕ್ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿಕೊಳ್ಳುವ. ಫಸ್ಟಿಗೆ ನೋಡಿ, ಕಾಲಿಫ್ಲವರ್ ಒಳ್ಳೆ ಕಾಲಿಫ್ಲವರ್ ಸಿಕ್ಕಿದೆ. ಕಾಲಿಫ್ಲವರ್ನ ಆರಿಸಿಕೊಳ್ಳುವಾಗ ಉಂಟಲ್ಲ, ನಾವು ಸ್ವಲ್ಪ ಬಿಳಿ ಬಿಳಿ ಇರುವಂಥದ್ದು ತಗೊಳ್ಬೇಡಿ, ಸ್ವಲ್ಪ ಲೈಟಾಗಿ ಕ್ರೀಮ್ ಇರ್ತದೆ ನೋಡಿ, ಕ್ರೀಮಿಶ್, ಅದನ್ನು ತಗೊಂಡ್ರೆ ಆಯಿತು. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿಕೊಳ್ಳುವ. ನೋಡಿ, ಈ ರೀತಿ ಈ ಸೈಜಿಗೆಲ್ಲವನ್ನು ಕೂಡ ಮಾಡಿಕೊಂಡ್ರೆ ಆಯಿತು. ಹೀಗೆಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಳ್ಳುವ. ನೀರನ್ನು ಕೂಡ ಹಾಕಿ ಇಟ್ಕೊಂಡಿದ್ದೇನೆ. ಈಗ ಕಲ್ಲುಪ್ಪನ್ನು ಹಾಕಿಕೊಳ್ಳುವ. ಕಲ್ಲುಪ್ಪನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಒಂದು 10 ನಿಮಿಷ ನಾವು ಹೀಗೆ ನೀರಲ್ಲಿ ಮುಳುಗಿಸುವ. ಫಸ್ಟಿಗೆ ಬಿಸಿನೀರು ಹಾಕೋದು ಬೇಡ, ಯಾಕೆಂದರೆ ಕೆಲವೊಂದು ಕ್ರಿಮಿ ಎಲ್ಲ ಇದ್ರೆ ಉಂಟಲ್ಲ, ಬಿಸಿ ನೀರು ಹಾಕಿದರೆ ಅಲ್ಲೇ ಅಂಟಿಕೊಳ್ತದೆ, ಉಪ್ಪು ನೀರು ಹಾಕಿದರೆ ಹೊರಗೆ ಬರ್ತದೆ. ಆನಂತರ ಬಿಸಿ ನೀರು ಸೇರಿಸಿಕೊಂಡ್ರೆ ಆಯಿತು. ಇವಾಗ ನೋಡಿ, 10 ನಿಮಿಷ ನಂತರ ಒಮ್ಮೆ ಚೆನ್ನಾಗಿ ಉಪ್ಪು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿಕೊಳ್ಳುವ. ಉಪ್ಪು ನೀರನ್ನು ಚೆಲ್ಲಿ ಪುನಃ ಇನ್ನೊಂದು ನೀರಲ್ಲಿ ತೊಳಿಬೇಕು. ಪಾಲಕ್ ಸೊಪ್ಪನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಟುಕೊಂಡಿದ್ದೇನೆ. ಉಪ್ಪು ನೀರಲ್ಲಿ ಒಂದು 10 ನಿಮಿಷ ಇಟ್ಟು ಆನಂತರ ಚೆನ್ನಾಗಿ ಒಂದು 2-3 ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನಿದನ್ನು ನಾವೀಗ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ಈಗ ಇಲ್ಲಿ ಒಣಗಿಸಿದಂಥ ಗಾಂಧಾರಿ ಮೆಣಸು ತಗೊಂಡಿದ್ದೇನೆ. ಉಪ್ಪು ಹಾಕಿ ಒಣಗಿಸಿರುವಂಥ ಗಾಂಧಾರಿ ಮೆಣಸು ಇದನ್ನು ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಗಾಂಧಾರಿ ಮೆಣಸು ಇಲ್ಲದಿದ್ದರೆ ಕಾಯಿ ಮೆಣಸನ್ನು ಕೂಡ ಹಾಕಿಕೊಳ್ಬೋದು. ಗಾಂಧಾರಿ ಮೆಣಸು ಹಸಿರು ಇದ್ದದ್ದು, ಹಸಿ ಇದ್ದರೆ ಅದನ್ನು ಕೂಡ ಹಾಕಿಕೊಳ್ಬೋದು. ಕ್ವಾಂಟಿಟಿಯಲ್ಲಿ ಒಂದು ಸ್ವಲ್ಪ ಗಾಂಧಾರಿ ಮೆಣಸು ಕಡಿಮೆ ತಗೊಂಡ್ರೆ ಆಯಿತು. ಇದು ಉಪ್ಪು ಹಾಕಿ ಬೇಯಿಸಿದ ಕಾರಣ ಅಷ್ಟೊಂದು ಖಾರ ಇರುವುದಿಲ್ಲ. ಇನ್ನು ಇದನ್ನು ಪೇಸ್ಟ್ ಆಗಬೇಕು. ಫಸ್ಟಿಗೆ ರುಬ್ಬಿಕೊಳ್ಳುವ, ಆನಂತರ ನೀರು ಬೇಕಾದರೆ ಹಾಕಿಕೊಂಡ್ರೆ ಇಲ್ಲಿ ನೋಡಿ, ಸ್ಟವ್ ಮೇಲೆ ನೀರು ಇಟ್ಟಿದ್ದೇನೆ. ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಆ ಹೊತ್ತಿಗೆ ಇಲ್ಲಿ ನಾವು ಇಟ್ಟಿರುವಂಥ ಕಾಲಿಫ್ಲವರ್ನ ಹಾಕಿಕೊಳ್ಳುವ. 1/4 ಟೀ ಸ್ಪೂನಷ್ಟು ಅರಶಿನವನ್ನು ಹಾಕಿಕೊಳ್ಳುವ. 2 ಟೀ ಸ್ಪೂನಷ್ಟು ಉಪ್ಪನ್ನು ಕೂಡ ಹಾಕಿಕೊಳ್ಳುವ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಒಂದು ಕುದಿ ಬರಲಿ, ಅಷ್ಟರ ತನಕ ಹೀಗೆ ಇರಲಿ. ಈಗ ನೋಡಿ, ನೀರು ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಸ್ಟವ್ ಆಫ್ ಮಾಡ್ತಿದ್ದೇನೆ. ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ನಾವು ಈಗ ಬಿಡುವ. ಇವಾಗ ನೋಡಿ, ಪಾಲಕನ್ನು ರುಬ್ಬಿಕೊಂಡಾಯಿತು. ನಯವಾಗಿ ರುಬ್ಬಿಕೊಂಡಿದ್ದೇನೆ. ಇವಾಗ ಇದನ್ನೊಂದು ಮಣ್ಣಿನ ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಪಾಲಕ್ ಪೇಸ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಪಾಲಕಿಗೆ ಒಂದು ಸ್ವಲ್ಪ ನೀರು ಹಾಕಿ ನಯವಾಗಿ ರುಬ್ಬಿದ್ದೇನೆ. ಇವಾಗ ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ಅರ್ಧ ಸ್ಪೂನಿನಷ್ಟು ಜೀರಿಗೆ ಮತ್ತು ಧನಿಯಾ ಪೌಡ್ರು, 1/4 ಟೀ ಸ್ಪೂನಷ್ಟು ಅರಶಿನ, 1 ಟೇಬಲ್ ಸ್ಪೂನಷ್ಟು ಮೈದಾ, ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, 1 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರು ಜೋಳದ ಹಿಟ್ಟು, ಆಗುವಷ್ಟು ಉಪ್ಪು. ಕಾಲಿಫ್ಲವರ್ ಬೇಯಿಸುವಾಗ ಕೂಡ ಉಪ್ಪು ಹಾಕ್ಕೊಂಡಿದ್ದೇವೆ, ಹಾಗೆ ನೋಡಿ ಉಪ್ಪು ಹಾಕಿಕೊಂಡ್ರೆ ಆಯಿತು. ಅರ್ಧ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಅರ್ಧ ಟೀ ಸ್ಪೂನಷ್ಟು ವಿನೆಗರನ್ನು ಕೂಡ ಹಾಕ್ತಿದ್ದೇನೆ. ವಿನೆಗರ್ನ ಬದಲು ನೀವು ನಿಂಬೆಹುಳಿ ರಸವನ್ನು ಕೂಡ ಹಾಕಿಕೊಳ್ಬೋದು, ಇಲ್ಲ ಮೊಸರನ್ನು ಕೂಡ ಹಾಕಿಕೊಳ್ಬೋದು. ಹಾಕಿ ಇವಾಗ ಇದನ್ನೆಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಇಲ್ಲಿ ಕಾಲಿಫ್ಲವರನ್ನೆಲ್ಲ ಸ್ಟ್ರೈನರಿಗೆ ಹಾಕಿ ಸೋಸಿ ಇಟ್ಕೊಂಡಿದ್ದೇನೆ ನೋಡಿ. ಇವಾಗ ಇದನ್ನು ಇದಕ್ಕೆ ಸೇರಿಸಿಕೊಳ್ಳುವ. ಸೇರಿಸಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಕಾಲಿಫ್ಲವರನ್ನು ಚೆನ್ನಾಗಿ ಕಲಸಿಕೊಂಡಾಯಿತು. ನೋಡಿ, ಮಸಾಲೆ ಕಾಲಿಫ್ಲವರಿಗೆ ಚೆನ್ನಾಗಿ ಕೋಟಿಂಗ್ ಆಗಿದೆ. ನೋಡಿ, ಈ ರೀತಿ ಕೋಟಿಂಗ್ ಆಗಿದೆ. ಇನ್ನಿದನ್ನು ನಾವು 10 ನಿಮಿಷ ಮುಚ್ಚಳ ಮುಚ್ಚಿ ಹೀಗೆ ಬಿಡುವ. ಕಾಲಿಫ್ಲವರು ಖಾರವನ್ನೆಲ್ಲ ಎಳ್ಕೊಳ್ಬೇಕು. ಉಪ್ಪು ಹಾಕಿ ಬೇಯಿಸಿದಲ್ಲ, ಇನ್ನೊಂದು ಸ್ವಲ್ಪ ಖಾರವನ್ನು ಹೀರಿಕೊಳ್ಳಿ. ಇವಾಗ ಇಲ್ಲಿ ಬಾಣಲೆಗೆ ತೆಂಗಿನೆಣ್ಣೆ ಹಾಕಿ ಕಾಯಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ. ಇವಾಗ ಇಲ್ಲಿ 10 ನಿಮಿಷ ನಂತರ ಮಸಾಲೆಯಲ್ಲಿ ಚೆನ್ನಾಗಿ ಕಾಲಿಫ್ಲವರ್ ನೆಂದಿದೆ. ಇನ್ನಿದನ್ನು ನಾವು ಎಣ್ಣೆ ಕಾದಿದಂತ ಚೆಕ್ ಮಾಡುವ. ನೋಡಿ, ಎಣ್ಣೆ ಕಾಯ್ದಿಲ್ಲ. ಹಾಕಿದ ತಕ್ಷಣ ಮೇಲೆ ಬಂದರೆ ಎಣ್ಣೆ ಕಾದಿದೆ ಅಂತ. ಚೆನ್ನಾಗಿ ಎಣ್ಣೆ ಕಾಯ್ದಿದ್ರೆ ಉಂಟಲ್ಲ, ಬಾಣಲೆಗೆ ಹಿಟ್ಟೆಲ್ಲ ಅಂಟಿಕೊಳ್ತದೆ. ಆದ ಕಾರಣ ಎಣ್ಣೆ ಚೆನ್ನಾಗಿ ಕಾಯಬೇಕು. ಇವಾಗ ಇಲ್ಲಿ ಎಣ್ಣೆ ಚೆನ್ನಾಗಿ ಕಾದಿದೆ. ಹೊತ್ತಿಗೆ ಈಗ ನಾವು ಕಲಸಿಟ್ಟುಕೊಂಡಂಥ ಕಾಲಿಫ್ಲವರನ್ನು ಇದಕ್ಕೆ ಒಂದೊಂದೇ ಹಾಕಿಕೊಂಡು ಬರುವ. ಕಾಲಿಫ್ಲವರ್ ಹಾಕುವಾಗ ಬೆಂಕಿ ಜಾಸ್ತಿಯೇ ಉಂಟು, ಉರಿ ಜಾಸ್ತಿಯೇ ಉಂಟು. ಹಾಕಿದ ತಕ್ಷಣ ಇಲ್ಲಿ ನಾವು ಸೌಟ್ ಹಾಕೋದು ಬೇಡ, ಒಂದು ಸ್ವಲ್ಪ ಹೊತ್ತು ಇದು ಫ್ರೈ ಆಗಲಿ, ಆನಂತರ ಸೌಟಾಗಿ ತಿರುಗಿಸಿದ್ರೆ ಆಯಿತು. ಇಲ್ಲಿ ಇವಾಗ 2 ನಿಮಿಷದ ನಂತರ ನಾನಿಲ್ಲಿ ಸೌಟ್ ಹಾಕ್ತಾ ಇದ್ದೇನೆ. ನೋಡಿ ನೋಡಿ, ಎಲ್ಲ ಕೂಡ ಎದ್ದು ಬರ್ತಾ ಉಂಟು. ನೋಡಿ, ಹಾಕಿಕೊಂಡು ಫ್ರೈ ಮಾಡಿದರೆ ಆಯಿತು. ಇನ್ನು ಬೆಂಕಿಯನ್ನು ಹದವಾಗಿ ಇಟ್ಕೊಳ್ಳುವ. ನೋಡಿ, ನಮ್ಮ ಕಾಲಿಫ್ಲವರು ಕುರುಮ್ ಕುರುಮ್ ನೋಡಿ ಕ್ರಿಸ್ಪಿಯಾಗಿ ಬಂದಿದೆ. ನೋಡಿ, ಚೆನ್ನಾಗಿ ಬಂದಿದೆ. ಇವಾಗ ಇಷ್ಟಾದರೆ ಆಯ್ತು ನೋಡಿ. ಮತ್ತು ಎಣ್ಣೆ ಕೂಡ ನೋಡಿ ಎಷ್ಟು ತಿಳಿಯಾಗಿ ಎಣ್ಣೆ ಕೂಡ ಉಂಟು ನೋಡಿ. ಎಣ್ಣೆಗೆ ಕೂಡ ಇದು ಬಿಟ್ಟುಕೊಳ್ಳಿಲ್ಲ ನೋಡಿ. ಇವಾಗ ಇದನ್ನು ತೆಗೆಯುವ ಟೈಮು. ತುಂಬಾ ಟೇಸ್ಟಿಯಾಗಿರ್ತದೆ ಇದು. ನಮಗೆ ಅನ್ನಕ್ಕೂ ಒಳ್ಳೆಯದಾಗ್ತದೆ, ಅಂತೆಯೇ ಕೂಡ ತಿನ್ಬೋದು, ಸ್ನ್ಯಾಕ್ಸ್ ಜೊತೆ ಕೂಡ ತಿನ್ಬೋದು, ಟೀ ಜೊತೆ ಕೂಡ ಇದನ್ನು ತಿನ್ಬೋದು, ಒಳ್ಳೇದಿರ್ತದೆ. ಹಾಗೆ ಊಟ ಜೊತೆ ಕೂಡ ತಿನ್ಬೋದು. ಇದೇ ರೀತಿ ಎಲ್ಲವನ್ನು ಕೂಡ ಫ್ರೈ ಮಾಡಿ ತೆಗೆಯುವ. ಕಾಲಿಫ್ಲವರ್ ಹಾಕುವಾಗ ಉಂಟಲ್ಲ, ಉರಿಯನ್ನು ಜಾಸ್ತಿ ಇಟ್ಕೊಳ್ಬೇಕು. ಇಲ್ಲದಿದ್ದರೆ ಎಣ್ಣೆ ತಣ್ಣಗಿದ್ರೆ ಉಂಟಲ್ಲ, ಅದು ಬಾಣಲಿಗೆ ಅಂಟಿಕೊಳ್ತದೆ. ನೋಡಿ, ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿನ್ನುವಂಥ ಒಂದು ರೆಸಿಪಿ. ಪಾಲಕ್ ಕಾಲಿಫ್ಲವರ್ ಎಲ್ಲ ಹಾಕಿ ಒಳ್ಳೆ ಒಂದು ಕಾಂಬಿನೇಷನ್ ಕೂಡ, ಹಾಗೆ ಒಳ್ಳೆ ಟೇಸ್ಟಿಯಾದ ಒಂದು ರೆಸಿಪಿ. ನೀವು ಮಾಡಿರದಂಥ ಒಂದು ರೆಸಿಪಿ, ಮಾಡಲೇಬೇಕಾದಂಥ ರೆಸಿಪಿ ಕೂಡ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you ಸ್ನೇಹಿತರೆ.
ಸ್ನೇಹಿತರೆ ನೋಡಿ, ಪಾಲಕ್ ಮತ್ತು ಕಾಲಿಫ್ಲವರ್ ಉಪಯೋಗಿಸಿಕೊಂಡು ಮಾಡಿದಂಥ ಒಂದು ಕ್ರಿಸ್ಪಿಯಾದ ಕುರುಮ್ ಕುರುಮ್ ಕಾಲಿಫ್ಲವರ್ ಕುರುಮ್ ಕುರುಮ್ ರೆಡಿಯಾಗಿದೆ. ಇದು ನಮಗೆ ಅನ್ನ ಜೊತೆ ತಿನ್ಬೋದು, ಇಲ್ಲ ಅಂತೆಯೇ ಕೂಡ ತಿನ್ಬೋದು. ತುಂಬಾ ಟೇಸ್ಟಿಯಾದ ಒಂದು ರೆಸಿಪಿ.